bjp MLC ct ravi ವಿರುದ್ಧ FIR ದಾಖಲು. ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ ಅಂತ ಪ್ರಕರಣ ದಾಖಲಿಸಲಾಗಿದೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣ ಹಿನ್ನೆಲೆ ನಿನ್ನೆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮವಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ಭಾಷಣವನ್ನು ಮಾಡಿದ್ರು ct ravi ಅವರು. ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಿಸಲಾಗಿದೆ. ಮದ್ದೂರು ಪಿಎಸ್ಐ ಮಂಜುನಾಥ್ ದೂರಿನ ಅನ್ವಯ ಕೇಸ್ ದಾಖಲಾಗಿದೆ. ಬಿಎನ್ಎಸ್ ಕಾಯ್ದೆ 176ರ ಅಡಿಯಲ್ಲಿ ct ravi ವಿರುದ್ಧ ಪ್ರಕರಣವನ್ನು ದಾಖಲಿಸಲಾಗಿದೆ. ನಿನ್ನೆ ಹೋಗಿದ್ದು ಸರಿ, ಆದರೆ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಪ್ರಚೋದನಕಾರಿಯಾಗಿ ಅದು ಸಮಸ್ಯೆಗಳು ಏನಾಗ್ಬಿಡುತ್ತೆ ಅಂತಂದರೆ, ಕೆಲವು ರಾಜಕಾರಣಿಗಳು ಹೋಗಿ ಭದ್ರತೆಯಲ್ಲಿ ಹೋಗಿ AC ಕಾರಲ್ಲಿ ಹೋಗಿ ಮಾತಾಡಿ ಬೆಂಕಿ ಹಚ್ಚಿ ಬಂದ್ಬಿಡ್ತಾರೆ. ಆಗ ಅಲ್ಲಿರುವಂಥ ಜನರು ಪ್ರಚೋದನೆಗೊಳಗಾಗಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಯಾರು ಹೊಣೆ ಹೊತ್ಕೊಳ್ತಾರೆ? ಪೊಲೀಸರ ಮೇಲೆ ದೂರ್ತಾರೆ. ಸೊ ಆ ಕಾರಣಕ್ಕಾಗಿ ನಿನ್ನೆ ಪ್ರಚೋದನಕಾರಿ ಭಾಷಣ ಏನು ಮಾಡಿದ್ರು ಅದರ ಹಿನ್ನೆಲೆಯಲ್ಲಿ ಇದೀಗ ಪ್ರಕರಣವನ್ನು ದಾಖಲಿಸಿರುವಂಥದ್ದು. ರಾಜಕಾರಣಿಗಳು ಎಲ್ಲ ಕಡೆಯಲ್ಲಿ ಮಾಡೋದು ಇದೇ ಕೆಲಸವನ್ನು, ಗುಂಪು ಕಟ್ಕೊಂಡು ಬಂದು ಅಲ್ಲಿ ಬೆಂಕಿ ಹಚ್ಚೋ ಕೆಲಸವನ್ನು ಮಾಡೋದು, ಅಂದರೆ ಪ್ರಚೋದನೆಗೆ ಒಳಗಾಗುವಂತೆ ಮಾಡೋದು, ರೊಚ್ಚಿಗೆ ಎಬ್ಬಿಸೋದು ಜನನ, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಹಂಗೆ ಮಾಡೋಣ, ಹಿಂಗೆ ಮಾಡೋಣ ಅಂತ. ಆಮೇಲೆ ಅವ್ರು ಬಂದ್ಬಿಡ್ತಾರೆ ಕಾರ್ ಹತ್ಕೊಂಡು. ಜನ ಆ ಮಾತುಗಳನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ಕಲ್ಲು ಹೊಡಿ, ಬೆಂಕಿ ಹಚ್ಚು, ಇನ್ನೊಂದು ಮಾಡು, ಮತ್ತೊಂದು ಮಾಡು ಮಾಡ್ತಾರೆ. ಇದು ಕಾನೂನಲ್ಲೇ ಇದೆ, ಪ್ರಚೋದನಕಾರಿ ಭಾಷಣ ಮಾಡಬಾರ್ದು ಅಂತ. ಅದು ಯಾರೇ ಆದ್ರೂ ಅಷ್ಟೆ. ಅಂಥದ್ರಲ್ಲಿ ಇವರು ರಾಜಕಾರಣಿಗಳು ತಮ್ಮ ಮಾತು ಎಷ್ಟು ಗಂಭೀರತೆಯನ್ನು ಪಡ್ಕೊಳ್ಳುತ್ತೆ, ತಮ್ಮ ಮಾತು ಸಮಾಜದ ಮೇಲೆ ಯಾವ ಥರದ ಪರಿಣಾಮ ಬೀರುತ್ತೆ, ಇದರ ಅರಿವು ಇವ್ರುಗಳಿಗೆ ಇರಬೇಕು. ಇದೀಗ ct ravi ಅವರ ವಿರುದ್ಧ FIR ಅನ್ನು ದಾಖಲಿಸಲಾಗಿದೆ. ಹೋಗಬೇಡಿ ಅಂತ ಯಾರು ಹೇಳಲ್ಲ, ಬರಬೇಡಿ ಅಂತಲೂ ಯಾರು ಹೇಳಲ್ಲ. ಹೋದಾಗ ಜನರನ್ನ ರೊಚ್ಚಿಗೆಬ್ಬಿಸೋದನ್ನು ಬಿಟ್ಟು ಹೋರಾಟ ಮಾಡಲಿ, ಹೋರಾಟ ಮಾಡಬಾರ್ದು ಅಂತ ಅಲ್ಲ, ಅದಕ್ಕೊಂದು ರೀತಿ ನೀತಿ ಅಂತ ಇರುತ್ತೆ. ಯಾರೋ ಬಡವ್ರ ಮನೆ ಮಕ್ಕಳು ಇದನ್ನ ನೋಡ್ಕೊಂಡು ಸೀರಿಯಸ್ ಆಗಿ ತಗೊಂಡು ಎಲ್ಲೋ ಕಲ್ಲು ಹೊಡೆದ್ರು, ಬೆಂಕಿ ಹಚ್ಚಿದ್ರು, ತಲೆ ಹೊಡ್ಕೊಂಡ್ರು ಅಂತಂದರೆ ಯಾರು ಬರ್ತಾರೆ? ಯಾರೂ ಬರಲ್ಲ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ನಮ್ಮ ಜನತೆ ಕೂಡ. ಇವ್ರುಗಳ ಅಧಿಕಾರ ಇದ್ದಾಗ, ಅಧಿಕಾರ ಇಲ್ದಿದ್ದಾಗ ಬಂದು ಮಾತಾಡ್ಕೊಂಡು ಹೋಗ್ತಾರೆ. ನಾವು ಯಾವ ಮಾತು ಕೇಳಬೇಕು, ಯಾವ ಮಾತು ಕೇಳಬಾರ್ದು ಅನ್ನೋದು ಜನರ ಗಮನದಲ್ಲಿ ಕೂಡ ಇರಬೇಕಾಗತ್ತೆ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಆಗಿದೆ ಅಂತ ಒಂದು ಬೃಹತ್ ಮೆರವಣಿಗೆ ಇಟ್ಕೊಂಡಿದ್ರು, ಫೈನ್ ಇಟ್ಕೊಂಡ್ಲಿ. ಆದರೆ ಮಾತಾಡಿದ್ದು ಇದೀಗ ಚರ್ಚೆಗೆ ಕಾರಣವಾಗ್ತಾ ಇರೋದು. 5% ಇದ್ದಾಗಲೇ ಬಾಲ ಬಿಚ್ತಾ ಇದ್ದಾರೆ, 50% ಆದಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕೋಕ್ಕಾಗತ್ತಾ? ಕುತಂತ್ರಿಗಳು ಓಟಿನ ಆಸೆಗೆ ಹಿಂದೂ ಸಮಾಜವನ್ನ ಒಡಿತಾರೆ. ಮುಸಲ್ಮಾನರು ಪಾಕಿಸ್ತಾನ ಜಿಂದಾಬಾದ್ ಅಂದ್ರು, ಬಾಂಬ್ ಹಾಕಿದ್ರು, ಎಸ್ ಎಸ್ ಅಂತಾರೆ. ರಾಮ ಮಂದಿರದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದ್ದಾಗಲೇ ಬುದ್ಧಿ ಕಲಿಸ್ಬೇಕಿತ್ತು. ಆಗ್ಲೇ ಬುದ್ಧಿ ಕಲಿಸಿದ್ರೆ ಈಗ ಈ ರೀತಿ ಆಗ್ತಿರ್ಲಿಲ್ಲ. ನೀವು ಹೊರಗಡೆಯಿಂದ ಬಂದವರು, ನಾವು ಇಲ್ಲೇ ಇರುವವರು. ತೊಡೆ ತಟ್ಟೋ ಕೆಲಸ ಮಾಡಬೇಡಿ, ತೊಡೆ ಮುರಿತೀವಿ, ತಲೆನೂ ತೆಗಿತೀವಿ. ಕಲ್ಲು ಹೊಡೆದವರನ್ನ ಸಮಾಧಿ ಮಾಡೋ ತಾಕತ್ತು ಹಿಂದೂ ಸಮಾಜಕ್ಕಿದೆ. ಮದ್ದೂರಿನಲ್ಲಿ ಭಾಷಣ ಮಾಡಿದ MLC ct ravi, ತಲೆ ತೆಗಿತೀವಿ, ತಲೆ ಒಡಿತೀವಿ, ಕಲ್ಲು ಹೊಡಿತೀವಿ, ತೊಡೆ ಮುರಿತೀವಿ, ಯಾರು ಮಾತಾಡೋದು ಇದೆಲ್ಲ? ಒಬ್ಬ ಜನಪ್ರತಿನಿಧಿಯಾಗಿ ಈ ಥರ ಮಾತಾಡಿದ್ರು.
ಆಗಬೇಕು ಅಂತಂದ್ರೆ ನಾವೆಲ್ಲ ಒಂದು. ಕೆಲವರು ಓಟಿನ ಆಸೆಗೋಸ್ಕರ ಹಿಂದೂ ಸಮಾಜವನ್ನು ಹೊಡಿತಾರೆ, ಹಿಂದೂ ಸಮಾಜವನ್ನು ಹೊಡೆಯುವಂತ ಷಡ್ಯಂತ್ರ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಕರೀತಾರೆ. ಅವರು ಬಾಂಬ್ ಹಾಕಿದ್ರು ಬ್ರದರ್ಸ್ ಅಂತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು ಬ್ರದರ್ಸ್ ಅಂತಾರೆ. ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದಾಗಲೇ ಬುದ್ಧಿ ಕಲ್ಸಿದ್ರೆ ಮದ್ದೂರಿಗೆ ಬರ್ತಿರ್ಲಿಲ್ಲ. ಆವಾಗ ಸುಮ್ಮನಾದ್ವಿ, ಈಗ ಬಾಲ ಬಿಚ್ಚಿದ್ದಾರೆ. ಇನ್ನೂ ಸುಮ್ಮನಾದ್ರೆ ನಮ್ಮ ಅಕ್ಕಂದಿರು, ನಮ್ಮ ತಾಯಂದಿರು, ನಮ್ಮ ಮಕ್ಕಳು ಉಳಿಯಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಭಾವದೊಂದಿಗೆ ಒಂದಾಗಿ ನಿಲ್ಲೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಬಹಳ ಕಾಲ ಅಧಿಕಾರದಲ್ಲಿ ಇರ್ತೀವಿ ಅನ್ನೋ ಭ್ರಮೆ ಬೇಡ. ನಾನು ನಿಮಗೆ ಹೇಳೋದಿಷ್ಟೇನೆ, ಅತಿಯಾಗಿ ಓಲೈಕೆ ಮಾಡಿ ನೀವು ನಾಶವಾಗಿ ದೇಶನೂ ನಾಶ ಮಾಡಬೇಡಿ. ನೀವು ನಾಶವಾದ್ರೂ ಪರವಾಗಿಲ್ಲ, ದೇಶ ನಾಶ ಆಗೋದಕ್ಕೆ ಮಂಡ್ಯ ಜನ ಬಿಡಲ್ಲ ಅಂತ ಹೇಳಿ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ನಿನ್ನೆ ಭಾಷಣದಲ್ಲಿ ಬಹಳ ರೊಚ್ಚಿಗೆದ್ದು ಮಾತನಾಡಿದ್ರು ct ravi ಅವರು, ಜನರು ಕೂಡ ಜೈಕಾರ ಹಾಕಿದ್ರು. ಬಟ್ ಇದೀಗ ಸುಮೋಟೋ ಕೇಸ್ ದಾಖಲಾಗಿದೆ. ಇನ್ನು ಏನೇನು ನಡೆದಿದೆ ನಿನ್ನೆ?
ಮಿತಿ ಏನು ನಿನ್ನೆ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ಮೆರವಣಿಗೆ ಮತ್ತು ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ಬಿಜೆಪಿಯ ದಂಡೆ ಆಗಮಿಸಿತ್ತು. ಬಿಜೆಪಿಯ ದಂಡು ಅಂತ ಹೇಳಿದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಇರ್ಬೋದು, ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಇರ್ಬೋದು, ಮತ್ತೆ ಪರಿಷತ್ ಸದಸ್ಯರು ಮತ್ತು ಮಾಜಿ ಸಚಿವರು ಆಗಿರ್ತಕ್ಕಂಥ MLA ಏನು ct ravi ಸೇರಿದಂತೆ ಸಾಕಷ್ಟು ಜನ ಹಿರಿಯ ನಾಯಕರುಗಳು ಕೂಡ ಬಂದಿದ್ರು. ಈ ಸಂದರ್ಭದಲ್ಲಿ ಏನು ಭಾಷಣವನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ ct ravi ಅವರು ಪ್ರಚೋದನಕಾರಿಯಾಗಿ ಭಾಷಣವನ್ನ ಮಾಡಿದ್ರು ಅನ್ನೋ ಆರೋಪದಡಿ ಇದೀಗ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ FIR ದಾಖಲಾಗಿರ್ತಕ್ಕಂಥದ್ದು. ಸುಮೋಟೋ ಕೇಸನ್ನ ದಾಖಲಿಸಿಕೊಂಡಿರ್ತಕ್ಕಂಥ ಏನು ಮದ್ದೂರು ಠಾಣೆ ಪೊಲೀಸರು BNS ಕಾಯ್ದೆ ಅಡಿ BNS ಕಾಯ್ದೆ 176 ಅಡಿ ಈಗಾಗಲೇ FIR ನ ಕೂಡ ದಾಖಲು ಮಾಡ್ಕೊಂಡಿರ್ತಕ್ಕಂಥದ್ದು. ನಿನ್ನೆ ಏನು ಪೇಟೆ ಬೀದಿಯ ರಾಮ ಮಂದಿರದ ಪಾರ್ಕ್ ಬಳಿ ಏನೋ ಒಂದು ವೇದಿಕೆ ನಿರ್ಮಾಣ ಮಾಡಲಾಗಿತ್ತು. ಆ ವೇದಿಕೆಯಲ್ಲಿ ಭಾಷಣ ಮಾಡ್ತಿದ್ದಂತ ct ravi ಅವರು ಏನು ಪ್ರಚೋದನಕಾರಿಯಾಗಿ ಮುಸ್ಲಿಮರನ್ನ ವಿರುದ್ಧವಾಗಿ ಒಂದು ಮಾತನ್ನು ಹಾಡಿದ್ದಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಸುಮೋಟೋ ಕೇಸ್ ಕೂಡ ದಾಖಲಾಗಿರ್ತಕ್ಕಂಥದ್ದು. ಅವರು ಭಾಷಣ ಮಾಡ್ಬೇಕಾದಂತ ಸಂದರ್ಭದಲ್ಲಿ 5% ಇದ್ದಾಗಲೇ ಬಾಲ ಬಿಚ್ಚುತ್ತಿದ್ದಾರೆ, ಇನ್ನು 50% ಆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕೋದಕ್ಕೆ ಆಗುತ್ತಾ? ಸಮಾಜವನ್ನ ಒಡಿತಾರೆ ಕೆಲವು ಕುತಂತ್ರಿಗಳು, ಓಟಿನ ಆಸೆಗಾಗಿ ಹಿಂದೂ ಸಮಾಜವನ್ನ ಒಡಿತಾರೆ. ಮುಸಲ್ಮಾನರು ಪಾಕಿಸ್ತಾನ ಜಿಂದಾಬಾದ್ ಅಂದ್ರು ಬಾಂಬ್ ಹಾಕಿದ್ರು ಕೂಡ SS ಅಂತಾರೆ. ಮುಸಲ್ಮಾನರು ರಾಮ ಮಂದಿರದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದಾಗ್ಲೇ ಇವರಿಗೆ ಬುದ್ಧಿ ಕಲಿಸ್ಬೇಕಾಗಿತ್ತು, ಈಗ ಈ ರೀತಿ ಆಗ್ತಿರ್ಲಿಲ್ಲ. ನೀವು ಹೊರಗಡೆಯಿಂದ ಬಂದವರು, ನಾವೆಲ್ಲ ಇಲ್ಲೇ ಇಲ್ಲಿರ್ತಕ್ಕಂಥವ್ರು, ತೊಡೆ ತಟ್ಟ ಕೆಲಸ ಮಾಡಬೇಡಿ, ತೊಡೆ ಮುರಿತೀವಿ, ತಲೆನೂ ತೆಗಿತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಒಂದು ಆಕ್ರೋಶ ಭರಿತ ಭಾಷಣವನ್ನ ಮಾಡಿದಂತ ct ravi ಅವರಿಗೆ ಇದೀಗ ಮೊಕದ್ದಮೆಯ ಬಿಸಿ ಕೂಡ ತಟ್ಟಿರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಮದ್ದೂರು ಠಾಣೆಯ PSI Manjunath ಅವರು ಒಂದು ದೂರನ್ನ ಆಧರಿಸಿ ಅವರು ಕೊಟ್ಟಿರ್ತಕ್ಕಂಥ ಸುಮೋಟೋ ದೂರೇನಿದೆ ಅದರ ಮೇಲೆ ಈಗ FIR ಕೂಡ ದಾಖಲಾಗಿರ್ತಕ್ಕಂಥದ್ದು. ನೀತಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.